ಹಾಯ್, ಹಲೋ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇವತ್ತು ಮುಗಿತಾ ಬಂದಿದೆ, 2024 ಮುಗೀತು, 2025 ಇನ್ನೇನು ಸ್ಟಾರ್ಟ್ ಆಗ್ತದೆ. ಆದರೆ ವರ್ಷ ವರ್ಷ ಹೊಸದು ಹೊಸದು ಬರ್ತಾ ಬರ್ತಾನೆ ಹೋಗ್ತದೆ. ಬಟ್ ನಾವು ನೀವುಗಳು ಏನಾದರೂ ಒಂದು ಹೊಸದನ್ನು ಮಾಡಬೇಕು ಅಲ್ವಾ? ಹೊಸದು ಮಾಡಬೇಕು ಅಂದರೆ ನಾವು ಇವತ್ತಿನಿಂದಲೇ ಏನು ಮಾಡಬೇಕು? ಒಂದು ಹಳೆಯ ವರ್ಷವನ್ನು ದಾಟಿ ಹೊಸ ವರ್ಷಕ್ಕೆ ಬಂದು ಅಂದರೆ ಒಂದು ಏನಾದರೂ ಹೊಸದನ್ನು ಮಾಡಲಿಕ್ಕೆ ರೆಡಿ ಆಗಬೇಕು ನೋಡಿ. ಎಲ್ಲರೂ ಓದ್ತಾ ಇರ್ತೀರ, ಓದೋದರಲ್ಲಿ ಹಿಂದೆ ಬೀಳಬಾರ್ದು, ಓದಬೇಕು. ಆಮೇಲೆ ಓದಲಿಕ್ಕೆ ಇವತ್ತಿನಿಂದಲೇ ಮನಸ್ಸನ್ನು ಚೇಂಜ್ ಮಾಡ್ಕೊಳ್ಳಿ. ಚೇಂಜ್ ಮಾಡಿಕೊಂಡು ಒಂದು ದೃಢವಾದ ಮನಸ್ಸಿನಿಂದ ಗಟ್ಟಿಯಾಗಿ ಇವತ್ತಿನಿಂದ ನಾನು ಒಂದು ಪ್ರಮಾಣವನ್ನು ಮಾಡುತ್ತೇನೆ ಅಂತ ಅಂದ್ಕೊಂಡು ಹೊಸ ವರ್ಷವನ್ನು ಆಚರಣೆ ಮಾಡಿ ಮಾಡಿ ಮತ್ತು ಅದರ ತಕ್ಕ ನಡಿಬೇಕು. ಹೊಸದು ಹೊಸದು ಬರ್ತದೆ, ಹೊಸದು ನಾವು ಏನಾದರೂ ಒಂದು ಹೊಸ ವರ್ಷಕ್ಕೆ ಒಂದು ಹೊಸದು ಮಾಡಲಿಕ್ಕೆ ರೆಡಿ ಆಗಬೇಕು ಅಂದ್ಕೊಂಡಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತದೆ ನೋಡಿ, ಹೀಗೆ ಮಾಡಬೇಕು. ತುಂಬ ಹೆಲ್ಪ್ ಆಗ್ತದೆ. ಏನೋ ಒಂದು ನೆಪ ಇಟ್ಕೊಂಡು ಓದಲಿಕ್ಕೆ ಸ್ಟಾರ್ಟ್ ಮಾಡಬೇಕು ನೋಡಿ. ಹಾಗೆ ಓದಲಿಕ್ಕೆ ಆಗಲ್ಲ. ಹೊಸ ವರ್ಷ ನಮಗೆ ಏನೂ ಆಚರಿಸಲಿಕ್ಕೆ ಮಾತ್ರ ಬಂದಿಲ್ಲ, ಹೊಸದನ್ನು ಕಲೀಲಿ ಅಂತ ಹೊಸ ವರ್ಷ ನಮಗೆ ದಾಟ್ತಾ ಹೋಗ್ತಾ ಇದ್ದಾವೆ. ಅದ್ರ ಜೊತೆ ನಮ್ಮ ಏಜ್ಗಳು ಕೂಡ ಹೋಗ್ತಾ ಇದ್ದಾವೆ. ಏಜನ್ನು ಹೇಗೆ ವಾಪಸ್ ತರಲಿಕ್ಕೆ ಬರಲ್ಲ, ಈ ದಿನಗಳು ಕೂಡ ಹಾಗೆ ವಾಪಸ್ ತರಲಿಕ್ಕೆ ಬರಲ್ಲ. ಮುಂದಿನ ದಿನಗಳಲ್ಲಿ, ಮುಂದಿನ ಒಂದು ವರ್ಷದಲ್ಲಿ, 25 ವರ್ಷ, 25ನೇ ಇಸ್ವಿಯಲ್ಲಿ, 2025ನೇ ಇಸ್ವಿಯಲ್ಲಿ ಏನಾದರೂ ಒಂದು ಕೆಲಸದಲ್ಲಿ, ಏನಾದರೂ ಒಂದು ಕಾರ್ಯದಲ್ಲಿ, ಏನಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ಮನಸ್ಸು ಮಾಡಿ ಇವತ್ತಿನಿಂದಲೇ, ಈಗಿನಿಂದಲೇ ಓದಲಿಕ್ಕೆ ಸ್ಟಾರ್ಟ್ ಮಾಡಿ. ಅದು ಬಿಟ್ಟು ಹೊಸ ವರ್ಷ ಬಂದಿದೆ ಅಂತ ತಿಳ್ಕೊಂಡು ಏನೋ ಒಂದು ಪಾರ್ಟಿ, ಪಬ್ಬು, ಏನೋ ಪಟಾಕಿ ಹೊಡೆಯೋದು, ಈ ಥರ ಅಲ್ಲಿ ಅಲೆದಾಟ ಬೇಡ. ಬೇರೆ ಯಾರಿಗೋ ಒಂದು ಏನೋ ಒಂದು ಗಿಫ್ಟ್ ಕೊಡೋದು, ಈ ಥರ ಏನೂ ಮಾಡಲಿಕ್ಕೆ ಹೋಗಬೇಡಿ. ಅದೆಲ್ಲ ಸಾಮಾನ್ಯವಾದ ವರ್ಷ, ವರ್ಷ ವರ್ಷ ಬರ್ತದೆ, ವರ್ಷ ವರ್ಷ ಹೋಗ್ತದೆ. ಬಟ್ ನಾವು ಆ ವರ್ಷದಲ್ಲಿ ಏನು ಮಾಡ್ತಿದ್ದೀವಿ, ಈ ಹೋದ ವರ್ಷದಲ್ಲಿ ಏನೇನು ಮಾಡಿದ್ದೀವಿ, ಇನ್ನು ಬರೋ ವರ್ಷದಲ್ಲಿ ನಾವು ಏನು ಮಾಡ್ತೀವಿ ಮತ್ತು ಏನು ಮಾಡಬೇಕು, ಅದನ್ನು ಡಿಸೈಡ್ ಮಾಡಿ. ಮತ್ತು ನಿಮಗೆ ಅನುಕೂಲ ಆಗ್ತದೆ. ನಿಮ್ಮ ಹಿಂದೆ ನಿಮ್ಮನ್ನು ನಂಬಿದವರ ಜೀವನ ಕೂಡ ಒಳ್ಳೆಯದಾಗ್ತದೆ. ನಿಮ್ಮದಲ್ಲದೆ ನಿಮ್ಮ ಮನೆ, ನಿಮ್ಮ ಮಠ, ನಿಮ್ಮ ಮಂದಿ, ಮಕ್ಕಳು, ನಿನ್ನನ್ನು ನಂಬಿರುವಂಥ ಜನಗಳಿಗೆ ಒಳ್ಳೆಯದೊಂದು ಕೆಲಸ ಆಗಲಿ ಅಂತ ಹಾರೈಸುತ್ತಾ, ಇವತ್ತು ಹಳೆ ವರ್ಷವನ್ನು ತೆಗೆದು ನಾಳೆ ಹೊಸ ವರ್ಷಕ್ಕೆ ನಾವು ಹರುಷದಿಂದ ಹೊಸ ವರ್ಷಕ್ಕೆ ಕಾಲು ಇಡ್ತಾ ಇದ್ದೀವಿ. ಎಲ್ಲರಿಗೂ ಆಲ್ ಓದ್ತಾ ಇರೋ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕ ವಿದ್ಯಾರ್ಥಿಗಳಿಗೆ ಮತ್ತು ಸ್ಟೂಡೆಂಟಿಗೆ ಮತ್ತು ಎಲ್ಲರಿಗೂ ನನ್ನ ಆರ್ಥಿಕ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ನಮಸ್ಕಾರಗಳು. Thank you.